ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಒಂದು ವಿಷಯ, ಮೈಸೂರಲ್ಲಿ ಒಂದು ಸಾಧನಾ ಭೂಮಿ ಅಂತ ಅನ್ನುವಂಥದ್ದನ್ನು ನಾವು ನಮ್ಮ ಪಾಠದ ಗುಂಪಿನಲ್ಲಿ ಮತ್ತು ಸಹೃದಯರು ಯಾರು ಈ ಒಂದು ಧ್ಯಾನ ಜಪ ಮತ್ತು ಏಕಾಂತದಲ್ಲಿ ತಮ್ಮನ್ನು ತಾವು ಪ್ರಾಕ್ಟಿಕಲಾಗಿ ಸಾಧನದಲ್ಲಿ ತೊಡಗಿಸ್ಕೋಬೇಕು ಅಂತಹ ಒಂದು ಆಧ್ಯಾತ್ಮ ಹೃದಯವಂತರಿಗೆ ಒಂದು ವ್ಯವಸ್ಥೆ ಅಂತನ್ನುವಂಥದ್ದನ್ನು ನನ್ನ ವೈಯಕ್ತಿಕ ಆಯಿತು ಮತ್ತು ಎಲ್ಲ ಈ ಥರ ಆಸೆ ಇರುವಂತಹ ಕಾಮನ್ ಮೈಂಡ್ ಸೆಟ್ ಇರೋಂಥವರು ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಅನ್ನೋ ಒಂದು ಉದ್ದೇಶದಿಂದ ಒಂದು ಸಾಧನಾ ಭೂಮಿ ಅಂತ ಅನ್ನೋದನ್ನು ಸುಮಾರು ಆರರಿಂದ ಎಂಟು ತಿಂಗಳಾಯಿತು ಇವತ್ತಿಗೆ ಹುಡುಕ್ತಾ ಇದ್ದೀವಿ. ಮೈಸೂರು ಸುತ್ತಮುತ್ತಲು ಕಾವೇರಿ ಪಾತ್ರ ಆಗಿರ್ಬೋದು, ಕಪಿಲ ಆಗಿರ್ಬೋದು, ಲೋಕಪಾವನಿ ಪಾತ್ರ ಎಲ್ಲ ಕಡೆನೂ ನೋಡಿ ಎಲ್ಲರಿಗೂ ಕೂಡ ಒಂದು ಸೆಕ್ಯೂರಿಟಿ ಮತ್ತು ಸೌಲಭ್ಯ ಸುಲಭವಾಗಿ ನಾವು ಹೋಗ್ತೀವಿ ಸಾಧನೆಗೆ ಅಂತ ಅನ್ನೋ ಒಂದು ವ್ಯವಸ್ಥೆ ಅಂತನ್ನುವಂಥದ್ದನ್ನು ಮನಗಂಡು ಒಂದು ಕಾವೇರಿ ತೀರದಲ್ಲಿ ಬರುವಂತಹ ಒಂದು ಕ್ಷೇತ್ರ ಕರಿಘಟ್ಟ ಕ್ಷೇತ್ರ. ಅಲ್ಲಿ ಕಾವೇರಿ ಮುಂದೆ ಹರಿಯುತ್ತೆ, ಹಿಂದ್ಗಡೆ ಲೋಕಪಾವನಿ ಅಂತ ಒಂದು ನದಿ ಹರಿಯುತ್ತೆ. ಆ ಲೋಕಪಾವನಿ ಎರಡು ನದಿಗೂ ಒಂದು ಇನ್ನೂರು ಮೀಟ್ರ್ ವ್ಯತ್ಯಾಸ ಇದೆ. ಅಲ್ಲೊಂದು ಜಾಗ ಅಂತನ್ನುವಂಥದ್ದನ್ನು ನೋಡಿದ್ದೀವಿ. ಅದರದ್ದೊಂದಿಷ್ಟು ಲಾಯರ್ ವೆರಿಫಿಕೇಷನ್ ಇತ್ಯಾದಿಗಳು ನಡೀತಾ ಇದೆ, ಪ್ರೊಸೆಸಲ್ಲಿದೆ. ಸುಮಾರು ಒಂದು ಅರವತ್ತೆಪ್ಪತ್ತು ಭೂಮಿಗಳನ್ನ ನಿರಂತರ ನಮ್ಮ ಪಾಠದ ಗುಂಪಿನವರು ಎಲ್ಲರೂ ಕೂಡ ಸಾಕಷ್ಟು ಶ್ರಮ ವಹಿಸಿದ ಮೇಲೆ ಒಂದು ಜಾಗ ಅಂತನ್ನುವಂಥದ್ದು ಸ್ವಲ್ಪ ಪ್ರಶಸ್ತ ಅಂತ ಅನಿಸಿದೆ ನಮಗೆ. ಏನು ಮೂಲಭೂತವಾಗಿ ನಾವು ಮಾಡಲಿಕ್ಕೆ ಹೊರಟಿರೋದು ಇಲ್ಲಿ ಅಂತಂದರೆ, ಒಂದು ಕರ್ಮಯೋಗ, ಶ್ರವಣ, ಮನನ, ಧ್ಯಾನ ಅಂತನ್ನುವಂಥದ್ದು ನೋಡೋದಾದರೆ, ಈ ಕರ್ಮಯೋಗ ಅಂತಂದರೆ ವರ್ಷ ಪೂರ್ತಿ ಬರುವಂತಹ ಒಂದು ಮಾಸದಲ್ಲಿ ಬರುವಂತಹ ಹಬ್ಬಗಳಾಗಿರ್ಬೋದು. ಈಗ ಚಾತುರ್ಮಾಸ್ಯ ವಿಶೇಷವಾಗಿ ನಾವು ಒಂದು ತಿಂಗಳಲ್ಲಿ ಇರ್ತೀವಿ ಅಂತಂದರೆ ಅಲ್ಲಿದ್ದುಬಿಟ್ಟು ಯಾವುದೇ ಜನಸಂಪರ್ಕ ಇಲ್ಲದೇನೆ ಒಂದು ಶುದ್ಧವಾದ ರೀತಿಯಲ್ಲಿ ನಮ್ಮ ಏನು ಅಂದ್ಕೊಂಡಿದ್ದೀವೋ ಅದಿಷ್ಟು ನಾವು ಮಾಡುವಂಥದ್ದು, ಸಂಸಾರದ ಗೋಜಿಲ್ಲದೇನೆ ಒಂದು ಕ್ಷೇತ್ರ ಅದಕ್ಕೆ ಸೀಮಿತ ಆಗಬೇಕು ಅಂತನ್ನುವಂಥ ಆಸೆ. ಹಾಗಾಗಿ ಕರ್ಮಯೋಗದಲ್ಲಿ ಕಾಯಿಕ, ವಾಚಿಕ, ಮಾನಸಿಕ. ಈಗ ಉದಾಹರಣೆಗೆ ಅಲ್ಲಿ ಅಡುಗೆ ಮಾಡೋರು ಅಂತ ಹೇಳ್ಬಿಟ್ಟು ನಾವು ಅಡುಗೆ ಮಾಡೋರನ್ನ ಕರೆಸ್ಬಿಟ್ಟು ಅಡುಗೆ ಮಾಡಿಸಲ್ಲ, ಅಂದರೆ ಮಾಡಿಸ್ಬಾರ್ದು ಅಂತಲ್ಲ. ಈಗ ನಾವು ಅತಿಥಿಗಳಿಗೆ ನಾವು ಊಟ ಬಡಿಸ್ ನಾವು ಅಡುಗೆ ಮಾಡಿ ಬಡಿಸ್ಬೇಕು ಅಂತಂದರೆ ನಾವು ಹೋಗ್ತೀವಿ, ನಮ್ಮ ಸಾಮಾನು ತೊಗೊಳ್ತೀವಿ, ಅಡುಗೆ ಮಾಡ್ತೀವಿ, ಅಲ್ಲಿ ಬಡಿಸ್ತೀವಿ, ಬರ್ತೀವಿ, ಆ ಥರ. ಹೀಗೆ ಈ ಒಂದು ಕ್ಷೇತ್ರ ಮೀಸಲಾಗಿರಬೇಕು ಅಂತನ್ನುವಂಥದ್ದು. ಅತಿಥಿ ಸೇವೆ, ಅತಿಥಿಗಳು ಯಾರನ್ನ ಬಂದರೆ ನಾವೇ ಅಲ್ಲಿ ಇರ್ತೀವಿ, ಯಾರೋ ಒಬ್ಬರು ಧ್ಯಾನ ಮಾಡಲಿಕ್ಕೆ ಅಂತ ಬರ್ತಾರೆ, ಒಬ್ರು ಯಾರೋ ವಯೋವೃದ್ಧರು, ನಾನು ಧ್ಯಾನ ಮಾಡಬೇಕಪ್ಪ, ಜಾಗ ಇದರಲ್ಲಿ ಬರ್ಬೋದಾ ಅಂತಂದರೆ ಅವಶ್ಯ ಬರ್ರಿ ಅಂತ ಹೇಳ್ತೀವಿ. ಅವರಿಗೆ ಇಳ್ಕೊಳ್ಳಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ನಾವೇ ಯಾರನ್ನ ವಾಲಂಟಿಯರಾಗಿದ್ದು ವಹಿಸ್ಕೊಂಡು ಮಾಡುವಂಥದ್ದು. ತುಳಸಿ ವನ, ತುಳಸಿ ಸೇವೆ, ತುಳಸಿ ಸೇವೆಗೆ ಯಾರನ್ನೊಬ್ಬರನ್ನ ನೇಮಿಸ್ತೀವಿ ಅಂತಲ್ಲ, ನಾವೇ ಅಲ್ಲಿ ಕಳೆ ತೆಗೆಯೋದ್ರಿಂದ ಹಿಡಿದು ಗೊಬ್ಬರ ಹಾಕೋದ್ರಿಂದ ಹಿಡಿದು ಸಮಗ್ರವಾದಂಥ ವ್ಯವಸ್ಥೆ ಅಂತನ್ನುವಂಥದ್ದನ್ನು ಬರೀ ತುಳಸಿ ವನ ತುಳಸಿಗೋಸ್ಕರ ಅಂತಲ್ಲ, ಅಲ್ಲಿ ನಾವು ಅವಳ ಸೇವೆ ಆಯಿತು. ಮತ್ತು ಧ್ಯಾನಕ್ಕೋಸ್ಕರ ಅಲ್ಲಲ್ಲೇ ಚಿಕ್ಕ ಚಿಕ್ಕ ಧ್ಯಾನದ ಒಂದು ಕುಟೀರಗಳನ್ನು, ಅಂದರೆ ಒಂದು ಗುಹೆಗಳನ್ನು, ಪುಟ್ಟ ಪುಟ್ಟ ಗುಹೆಗಳನ್ನು ಧ್ಯಾನಕ್ಕಾಗಿ ಏಕಾಗ್ರತೆಗೋಸ್ಕರ ನಿರ್ಮಾಣ ಮಾಡುವಂಥ ಒಂದು ಯೋಚನೆ. ಆಮೇಲೆ ಶ್ರವಣ, ಮೂಲಭೂತವಾಗಿ ಈ ಕರ್ಮಯೋಗ, ಶ್ರವಣ, ಮನನ, ಧ್ಯಾನ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇರೋ ಥರ ಶ್ರವಣ ಮಾಡಲಿಕ್ಕೆ ಶಾಸ್ತ್ರ ಪಾಠಗಳನ್ನು ನಾನು ಚಿಕ್ಕ ಮಕ್ಕಳಿಂದ ಹಿಡಿದು ಆರು ವರ್ಷದಿಂದ ಹಿಡಿದು ಎಂಬತ್ತು ವರ್ಷದವ್ರ ತನಕ ಎಲ್ಲ ಸ್ತರದಲ್ಲಿ ಪುರುಷ ಸ್ತ್ರೀಯರಿಗೆಲ್ಲ ಪಾಠಗಳನ್ನ ವ್ಯವಸ್ಥೆ ಮಾಡ್ಕೊಂಡು ಹೇಳ್ಕೊತಾ ಇದ್ದೀನಿ. ಕೆಲವೊಂದು ಆನ್ಲೈನಲ್ಲಿ, ಕೆಲವೊಂದು ಆಫ್ಲೈನಲ್ಲಿ ಪಾಠಗಳನ್ನ ಮಾಡ್ತೀನಿ. ಹೀಗೆ ಈ ಪಾಠಗಳನ್ನ ನಡೆಸಬೇಕಾದ್ರೆ ಕೆಲವೊಂದು ಪಾಠಗಳನ್ನ ಒಂದು ವಾರ ಅಲ್ಲೇ ಇದ್ಬಿಟ್ಟು ಹೇಳುವಂಥದ್ದು. ಎರಡು ತಿಂಗಳು ರಜೆ ಇರುತ್ತೆ ಮಕ್ಕಳುಗಳಿಗೆ, ಅವಾಗ ವಿಶೇಷವಾಗಿ ಅಲ್ಲಿ ಮಕ್ಕಳಿಗೆ ಒಂದು ಗ್ರಂಥನೇ ಪೂರ್ತಿ ಪಾಠ ಹೇಳಿ ಮುಗಿಸ್ತೀನಿ ಅಂತನ್ನುವಂಥದ್ದು. ಈಗ ಕೆಲವೊಂದು ಶಿಬಿರಗಳಲ್ಲಿ ಏನಾಗುತ್ತೆ, ಅಲ್ಲಿ ಆ ಒಂದು ಲಿಮಿಟೆಡ್ ಟೈಮಲ್ಲಿ ಆ ಶ್ರಮ ಹಾಕ್ಬಿಟ್ಟು ಎಲ್ಲರೂ ಶಿಬಿರಗಳನ್ನು ಮಾಡ್ತಾರೆ, ತುಂಬ ಒಳ್ಳೆ ವಿಚಾರನೇ ಅದು. ಆದರೆ ಒಂದು ಯಾವ್ದಾನ ಒಂದು ಗ್ರಂಥ ಅಂತ ಇಟ್ಕೊಂಡು ಒಂದು ಈಗ ಒಂದು ಪ್ರಮಾಣ ಪದ್ಧತಿನೋ ಅಥವಾ ಒಂದು ಸುಮಧ್ವ ವಿಜಯನೋ ಒಂದು ಸರ್ಗ ಪೂರ್ತಿ ಹೇಳಿದೆ, ಅಥವಾ ಒಂದು ಪ್ರಮಾಣ ಪದ್ಧತಿ ಪೂರ್ತಿ ಒಂದು ಪ್ರಕರಣ ಪ್ರತ್ಯಕ್ಷ ಪೂರ್ತಿ ಆಯಿತು, ಅಥವಾ ಗ್ರಂಥನೇ ಮುಗಿಸಿದ್ವಿ, ಅವರವ್ರ ಸ್ತರ ವಯಸ್ಸು ನೋಡಿಕೊಂಡು ಹೀಗೆ ಒಂದು ತಾವು ಮ್ಯಾನೇಜ್ಡ್ ಆಗಿರಬೇಕು ಅಂತ ಅಧ್ಯಯನ ಅಂತನ್ನುವಂಥದ್ದು. ನಡೀತಾ ಇದೆ ಪಾಠ, ನಡೆದಷ್ಟು ನಡೀತು, ಆದದ್ದಾಯಿತು ಅಂಥೇಳಿ ಜೀವನ ಪೂರ್ತಿ ಎಷ್ಟು ಓದ್ದೆ ಏನು ಓದ್ದೆ ಅಂತ ಅನ್ನೋದು ಕೌಂಟ್ ಇಲ್ಲಾರ್ದಂಗೆ ಆಗಬಾರ್ದು. ಒಂದು ವ್ಯವಸ್ಥಿತವಾಗಿ ಒಬ್ಬ ಹುಡುಗನಿಗೆ ಆಸಕ್ತರಾದವರು, ನಾ ಹೇಳ್ತಿರುವಂಥದ್ದು ಇಲ್ಲಿ ಎಲ್ಲರನ್ನೂ ದೊಂಬಿ ಕಲೆ ಹಾಕ್ಕೊಂಡು ಗುಂಪು ಮಾಡ್ಕೊಂಡು ಗದ್ದಲ ಮಾಡೋದಕ್ಕೆ ಇಷ್ಟ ಇಲ್ಲ. ಯಾರಿಗೆ ಶುದ್ಧವಾದ ಆಸಕ್ತಿ ಇದೆನೋ ಅಂತಹ ಒಂದು ಬಾಲಕರಿಗೆ ಅವರಿಗೆ ಒಂದು ಪಾಠದ ವ್ಯವಸ್ಥೆ ಅಂತನ್ನುವಂಥದ್ದನ್ನು ಮಾನಿಟರ್ ಮಾಡಿಕೊಂಡು ಆ ಶಿಬಿರ ಆದಮೇಲೆ ಅದನ್ನು ಮತ್ತೆ ಹೆಂಗೆ ನಾವು ಆನ್ಲೈನಲ್ಲಿ ಈಗ ಎಷ್ಟೊಂದು ಹುಡುಗರಿಗೆ ಪಾಠಗಳು ಆ ಥರ ನಡೀತಾ ಇದೆ, ಆ ಥರ ಅಲ್ಲಿ ವ್ಯವಸ್ಥಿತವಾಗಿ ಅವ್ರನ್ನ ಮ್ಯಾನೇಜ್ಡಾಗಿ ಹೇಗೆ ನಾವು ಆಧ್ಯಾತ್ಮ ಪ್ರಗತಿಯಲ್ಲಿ ನೋಡ್ತೀವಿ ಅಂತನ್ನುವಂಥದ್ದನ್ನು ಎಲ್ಲ ನಾವೇ ಮಾಡ್ತೀವಿ ಅಂತಲ್ಲ, ಅವರ ವೈಯಕ್ತಿಕವಾದಂಥ ಇಚ್ಛೆನೂ ಇರಬೇಕು, ಅವ್ರ ತಂದೆ ತಾಯಿಗಳ ಅಭಿರುಚಿಗಳು ಎಲ್ಲ ಸೇರಬೇಕು ಇದರಲ್ಲಿ. ಭಗವಂತ ಅದನ್ನೆಲ್ಲ ಕರುಣಿಸ್ಲಿ ಕರುಣಿಸ್ತಾನೆ ಅಂತ ಒಂದು ವಿಶ್ವಾಸ ಈಗ ಸದ್ಯ ನಡೀತಾ ಇರುವಂಥದ್ದಾದರೂ ಆ ಥರ ಇರೋದ್ರಿಂದ ಆ ಒಂದು ಹಿನ್ನೆಲೆ ಒಳಗಡೆ. ಮತ್ತು ಮನನ ಚರ್ಚೆಗಳು, ಬರೀ ಪಾಠಗಳೊಂದೇ ಆಗಲ್ಲ, ಮಕ್ಕಳಿಗೊಂದೇ ಅಂತಿಲ್ಲ, ಮನನಾವೃತ್ತಿ ಅಂತನ್ನುವಂಥದ್ದು ಚರ್ಚೆಗಳು. ಯಾವುದೋ ಒಂದು ವಿಷಯದ ಬಗ್ಗೆ ಈಗೇನೋ ಒಂದು ಬಿಂಬರೂಪಿ ಅಂತನ್ನೋ ಒಂದು ವಿಷಯ ಬಂತು, ಇದ್ರ ಬಗ್ಗೆನೇ ಒಂದು ಒಂದು ಹಂತ ಚರ್ಚೆ ಮಾಡೋದು. ಎಲ್ಲರೂ ಓದ್ಕೊಂಬಂದಿರೋದಿಲ್ಲ, ಎಲ್ಲರೂ ಮನನ ಶ್ರವಣ ಬೇರೆ. ಶ್ರವಣ ಅಂದರೆ ಒಬ್ಬರು ಈಗ ನಾನು ಓದ್ಕೊಂಬಂದಿರ್ತೀನಿ, ನಾ ಹೇಳ್ತೀನಿ. ಮನನ ಅಂತಂದರೆ ಎಷ್ಟೊಂದು ಪಾಠಗಳು ಹೇಳಿರ್ತೀನಿ, ಅದರೊಳಗಡೆ ಯಾವುದೋ ಒಂದು ವಿಷಯ ತೊಗೊಂಡು ಅಥವಾ ಯಾವುದೋ ಒಂದು ಗ್ರಂಥ ಆಧಾರಿತವಾಗಿ ಒಂದು ನಾವು ಒಂದು ಮೂರು ದಿನ ಇದ್ದು ಚರ್ಚೆ ಮಾಡೋದಪ್ಪ. ಬೆಳಗ್ಗೆ ಒಂದು ಎರಡು ಅವರು, ಸಾಯಂಕಾಲ ಎರಡು ಅವರು, ಉಳಿದಿದ್ದ ಟೈಮಲ್ಲಿ ನಮ್ಮ ಜಪ ತಪಗಳು, ಸ್ನಾನಗಳು, ಪೂಜೆ ಪ್ರದಕ್ಷಿಣೆಗಳು ಇತ್ಯಾದಿಗಳನ್ನೆಲ್ಲನೂ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಮುಂದೆ ಧ್ಯಾನ. ಧ್ಯಾನ ಅನ್ನೋದು ತುಂಬ ಪ್ರಧಾನವಾದಂತಹ ಹಿನ್ನೆಲೆ. ಯಾಕಂದರೆ ನಮ್ಮ ಮಾಧ್ವರಲ್ಲಿ ಧ್ಯಾನದ ಒಂದು ಬಳಕೆ ತುಂಬ ಕಡಿಮೆ ಆಗಿದೆ. ಹಾಗಾಗಿ ಆ ಒಂದು ಧ್ಯಾನದ ಒಂದು ಪ್ರಗತಿ ಅಂತನ್ನುವಂಥದ್ದನ್ನು ಕೂಡ ಇಲ್ಲಿ ತರಬೇಕು ಅಂತನ್ನೋ ಒಂದು ಹಿನ್ನೆಲೆಯಲ್ಲಿ ಇದನ್ನು ರೂಪಿಸ್ತಾ ಇರುವಂಥದ್ದಾಗಿದೆ.
ಧ್ಯಾನಕ್ಕೋಸ್ಕರವಾಗಿ ನೀವಿಲ್ಲಿ ಚಿತ್ರದಲ್ಲಿ ನೋಡುವಂತೆ ಒಂದು ಪುಷ್ಕರಣಿ ಧ್ಯಾನ ಕೇಂದ್ರ ಅಂತನ್ನುವಂಥದ್ದನ್ನು ಯೋಚಿಸಲಾಗಿದೆ. ಪುಷ್ಕರಣಿ ಒಳಗಡೆ ಒಳಗಂತಂತಂದಲ್ಲ, ಪುಷ್ಕರಣಿ ಸುತ್ತಲೂ ಒಂದು ಹತ್ತು ಹದಿನೈದು ಗುಹೆಗಳನ್ನು, ಚಿಕ್ಕ ಚಿಕ್ಕ ಗುಹೆಗಳನ್ನು ನಿರ್ಮಾಣ ಮಾಡಿ ನಮ್ಮ ಅವರೇ ಇನ್ನೊಬ್ರಿಗೆ ಡಿಸ್ಟ್ರಾಕ್ಟ್ ಆಗಬಾರ್ದು. ಯಾರು ಯಾರೋ ಒಬ್ರು ಇದ್ದಾರೆ ಅಂತಂದರೆ ಅವ್ರ ನಿಮಿತ್ತವಾಗಿ ನಾವು ತುಂಬ ಸೀರಿಯಸ್ ಆಗಿ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ಏನೋ ಒಬ್ರು ಇದ್ದಾರೆ ಅಂದರೆ ಒಂದು ಸಂಕೋಚ, ಮುಜುಗರಗಳು ಏನೋ ಒಂದು ಮನಸ್ಸೊಳಗಡೆ ಆಡ್ತಾ ಇರ್ಬೋದು, ಏನೋ ಆಡದೇ ಇರುವಂತಹ ವ್ಯಕ್ತಿತ್ವನೂ ಇರ್ಬೋದು ಎಲ್ರಿಗೂ. ಆದರೆ ಎಲ್ರಿಗೂ ಇಂಡಿಪೆಂಡೆಂಟಾಗಿ ನನ್ನನ್ನು ನಾನು ಅಸೆಸ್ ಮಾಡಿಕೊಂಡು ನಾನು ಒಂದು ಧ್ಯಾನ ಮಾಡ್ತೀನಿ ಅಂತ ಅನ್ಲಿಕ್ಕೆ ಒಂದು ಉತ್ತಮವಾದಂತಹ ನಿಶ್ಶಬ್ದವಾದ ಪ್ರಾಕೃತಿಕವಾದ ವಾತಾವರಣದಲ್ಲಿ, ಇದೆಲ್ಲ ನಮ್ಮದು ವನ ಪೂರ್ತಿ, ಇದ್ರ ಪೂರ್ತಿ ಕಟ್ಟಡಗಳಿರಲ್ಲ ಇಲ್ಲಿ, ವನಗಳಲ್ಲಿ ವನ ಅಂದರೆ ಗಿಡ ಮರಗಳು ಇದರಲ್ಲೇ ಇರ್ತದೆ. ಪುಷ್ಕರಣಿಯಲ್ಲಿ ಸುತ್ತಲೂ ಒಂದು ಪ್ರಾಕಾರ ಮಾಡಿಕೊಂಡು ಅಲ್ಲಿ ನಾವು ಗುಹೆಗಳಲ್ಲಿ ಧ್ಯಾನ ಮಾಡಲಿಕ್ಕೆ ಅಂತ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದು. ಇದಕ್ಕೆ ನಾವು ಪಾಠಗಳಲ್ಲಿ ಹರಿಕಥಾಮೃತಸಾರ ಷೋಡಶಿಯಲ್ಲಿ ಆಗಿರ್ಬೋದು, ಉಪನಿಷತ್ತಲ್ಲಾಗಿರ್ಬೋದು, ಬ್ರಹ್ಮಸೂತ್ರಗಳಲ್ಲಾಗಿರ್ಬೋದು ಸಾಕಷ್ಟು ಮಾಹಿತಿಗಳನ್ನು ಧ್ಯಾನದ ಬಗ್ಗೆ ಹೇಗೆ ಮಾಡಬೇಕು ಮತ್ತು ವಿಷಯ ಏನಿರಬೇಕು ಧ್ಯಾನದಲ್ಲಿ, ಅದನ್ನು ಹೇಗೆ ವಿಷಯವನ್ನು ನಾವು ತಗೊಂಡು ಧ್ಯಾನದಲ್ಲಿ ಹಾಕ್ಕೋಬೇಕು ಅಂತ ಅನ್ನೋ ಮಾಹಿತಿಗಳನ್ನು ಜ್ಞಾನಿ ವರೇಣ್ಯರು ತುಂಬ ನಮಗೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆ ಒಳಗಡೆ ಅದನ್ನು ಅದರ ಅದ್ರ ಬಗ್ಗೆ ಪುಸ್ತಕನೂ ಇರುತ್ತೆ. ಆ ಪುಸ್ತಕದ ಹಿನ್ನೆಲೆಯಲ್ಲಿ ನಾವು ಒಂದು ನಾವೇ ಎಲ್ಲನೂ ಸೇರಿ ಜ್ಞಾನಿಗಳು ಕೊಟ್ಟಿರೋದನ್ನು ಕನ್ಸಾಲಿಡೇಟ್ ಮಾಡೋ ಒಂದು ಪುಸ್ತಕ ಮಾಡ್ತಾ ಇದ್ದೀವಿ. ಆ ಪುಸ್ತಕದ ಹಿನ್ನೆಲೆಯಲ್ಲೂ ನಾವು ಹೇಗೆ ಇದನ್ನು ಮುಂದುವರಿಬೇಕು ಅಂತನ್ನುವಂಥದ್ದನ್ನು ಡೈರೆಕ್ಷನ್ಸು ಇರುತ್ತೆ. ಮತ್ತು ನಾವೆಲ್ಲರೂ ಇರ್ತೀವಿ. ಈಗ ಯಾರು ಧ್ಯಾನ ಮಾಡ್ತಿದ್ದೀವೋ ಈಗಾಗಲೇ ನಮ್ಮ ಗುಂಪಿನಲ್ಲಿ, ನಮ್ಮ ಪಾಠದ ಗುಂಪಿನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ಈ ಧ್ಯಾನದಲ್ಲಿ ಆನ್ಲೈನಲ್ಲೂ ಸೇರ್ತಾರೆ ಮತ್ತು ಆಫ್ಲೈನಲ್ಲೂ ಅವ್ರವ್ರು ಮಾಡ್ತಾ ಇರ್ತಾರೆ. ಮತ್ತು ಅಲ್ಲೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ನಾವು ಧ್ಯಾನಗಳನ್ನು ಮಾಡ್ತಿರ್ತೀವಿ. ಆ ಹಿನ್ನೆಲೆ ಇರುವವರು ಅಲ್ಲಿ ಇರ್ತಾರೆ, ಹೊಸಬರು ಅಲ್ಲಿ ಸೇರ್ತಾರೆ. ಒಟ್ಟಾರೆ ಧ್ಯಾನದ ಒಂದು ಸ್ವಾರಸ್ಯ ಅಂತನ್ನುವಂಥದ್ದನ್ನು ಅನುಭವಿಸ್ಲಿಕ್ಕೆ ಇರುವಂತಹ ಒಂದು ಜಾಗ ಆಗಿ ಇದು ಪರಿಣಾಮ ಆಗಬೇಕು ಅಂತ ಇಷ್ಟು ನಾನು ಸಂಕ್ಷೇಪವಾಗಿ ಅಲ್ಲಿ ಏನು ಮಾಡಲಿಕ್ಕಿದ್ದೀವಿ ಅಂತನ್ನುವಂಥದ್ರ ಬಗ್ಗೆ ಹೇಳಿದ್ದೀನಿ. ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಎಲ್ಲಾದರೂ ಸ್ಪಷ್ಟತೆ ಅಂತನ್ನುವಂಥದ್ದು ಇನ್ನೂ ನಿಮಗೆ ಕರ್ಮಯೋಗ ಶ್ರವಣ ಮನನಗಳಲ್ಲಿ ಏನೇನೆಲ್ಲ ನಾವು ಯೋಚನೆ ಮಾಡಿದ್ದೀವಿ ಅನ್ನೋದನ್ನು ನೀವು ಈ Kampli Sheshagiri dot blogspot dot com ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಒಂದು ಮೂರು ಪೇಜ್ ಬರುತ್ತೆ. ಅಲ್ಲಿ ನಂದು ಇಂಟ್ರಡಕ್ಷನ್, ನಾನೇನು ಹಿನ್ನೆಲೆ ಇತ್ಯಾದಿಗಳು, ಮತ್ತು ಮುಂದೆ ಈ ಶಿಬಿರ ಇದಕ್ಕೆ ಈ ಮೈಸೂರು ಸಾಧನಾ ಭೂಮಿ ಸಂಬಂಧಪಟ್ಟಂತಹ ಮಾಹಿತಿಗಳು ಅದರಲ್ಲಿ ಪೂರ್ತಿ ಇದೆ, ಅಲ್ಲಿ ನೀವು ಓದುಕೋಬೋದು. ಮತ್ತು ಇನ್ನೂ ಒಂದು ಸ್ಪಷ್ಟತೆಯಿಂದ ಹೇಳೋದಾದರೆ ಇದು ಏನು ಏನಲ್ಲ ಅಂತನ್ನುವಂಥದ್ದನ್ನು ಹೇಳೋದಾದರೆ, ಇದು ನೋಡಿ, ಇಲ್ಲಿ ಇದನ್ನು ಯಾರು ಈ ವಿಡಿಯೋ ನೋಡ್ತಿದ್ದೀರಿ ಅವ್ರ ಜೊತೆ ಒಂದು ಒಂದು ಪೇಜಿಂದ ಎರಡು ಪೇಜಿನ ಪಾಂಪ್ಲೆಟ್ ಥರನೂ ಅವ್ರಿಗೆ ಸಿಗಬಹುದು, ಅಥವಾ ಕೆಲವೊಂದು ಸತಿ ಗೊತ್ತಿಲ್ಲ ಇದನ್ನು ಎಲ್ಲೋ ಒಬ್ರಿಗೆ ಕಳಿಸ್ಬೇಕಾದ್ರೆ ಬರೀ ಇದೊಂದೇ ವಿಡಿಯೋ ಕಳಿಸ್ಬೋದು. ಹಾಗಾಗಿ ಇಬ್ರಿಗೂ ಅನುಕೂಲ ಆಗೋ ಥರ ವಿಡಿಯೋ ಮಾಡ್ತಾಯಿದ್ದೀನಿ ನಾನು.
ಇಲ್ಲೇನಂದರೆ ಇಲ್ಲಿ ಕೇವಲ ವಿಷ್ಣು ವಿಷಯಕವಾದ ಆಲೋಚನೆಗಳಿಗೆ ಮಾತ್ರ ಸೀಮಿತವಾದಂಥದ್ದಿಲ್ಲಿ. ಉದಾಹರಣೆಗೆ ಈಗ ಆರ್ಟ್ ಆಫ್ ಲಿವಿಂಗು, ಈ ಈಶಾ ಫೌಂಡೇಶನ್ ಇತ್ಯಾದಿಗಳೆಲ್ಲ ಇವೆ. ಅವರು ಧ್ಯಾನ ಮತ್ತು ಇತ್ಯಾದಿಗಳನ್ನೆಲ್ಲ ಹೇಳ್ಕೊಡ್ತಾರೆ. ಬೇರೆ ಬೇರೆ ಕ್ರಮಗಳಲ್ಲಿ ಅಲ್ಲಿ ವ್ಯವಸ್ಥೆ ಅಂತನ್ನುವಂಥದ್ದಿದೆ. ಶುದ್ಧವಾಗಿ ಆನಂದ ತೀರ್ಥರು ಏನು ನಮಗೆ ತಮ್ಮ ಗ್ರಂಥಗಳಲ್ಲಿ, ಸೂತ್ರಗಳಲ್ಲಿ, ಉಪನಿಷತ್ತಲ್ಲಿ ಮತ್ತು ವಿಷ್ಣು ತೀರ್ಥರಂತಹ ಮಾದ್ನೂರು ವಿಷ್ಣು ತೀರ್ಥರಂತಹ ಜ್ಞಾನಿಗಳು ಧ್ಯಾನದ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ, ಭಾಗವತದಲ್ಲಿ ಬಂದಿರುವಂಥ ಧ್ಯಾನದ ಹಿನ್ನೆಲೆ ಒಳಗಡೆ ನಾವು ಧ್ಯಾನವನ್ನು ಹೇಗೆ ನಮ್ಮ ಸಿದ್ಧಾಂತೀಯವಾಗಿ ಅದನ್ನು ರೂಪಿಸ್ಕೋಬೋದು ಅಂತನ್ನುವಂಥದ್ದನ್ನು ನೋಡೋದಾದರೆ, ಆ ಹಿನ್ನೆಲೆ ಒಳಗಡೆ ಇರುವಂತಹ ಆಧ್ಯಾತ್ಮ ಮತ್ತು ಧ್ಯಾನಕ್ಕೆ, ಕರ್ಮಯೋಗ, ಶ್ರವಣ ಇತ್ಯಾದಿಗಳಿಗೆ ಸಂಬಂಧಪಟ್ಟಂಗೆ ಮಾತ್ರ ಇದಿರತ್ತೆ ಹೊರತಾಗಿ ಇದೊಂದು ಸಾರ್ವಜನಿಕ ತಾಣ ಅಂತಲ್ಲ. ಅಂದರೆ ಇದೊಂದು ಪಾರ್ಕ್ ಥರ ಅಂತ ನೀವು ಯೋಚನೆ ಮಾಡಲಿಕ್ಕಿಲ್ಲ, ಅಥವಾ ಒಂದು ಏನೋ ವಿಶ್ರಾಂತಿಗೆ ಅಂತ ಹೇಳ್ಬಿಟ್ಟು ಹೋಗಿ ನೋಡ್ಕೊಂಬರೋಣ ಅಂತ ಅನ್ನೋ ಥರ ಇರುವಂಥ ಜಾಗ ಅಲ್ಲ. ಬರಬಾರ್ದು ಅಂತಲ್ಲ, ಬಂದ್ಬಿಟ್ಟು ನೋಡ್ಬೋದು, ಮಾಡ್ಬೋದು, ಆ ಥರದ್ದೆಲ್ಲ ವ್ಯವಸ್ಥೆ ಇದೆ. ಅಂದರೆ ಹೇಳಲಿಕ್ಕೆ ಏನು ಬಂದಿರೋದು ಅಂದರೆ ಇಲ್ಲಿ ಮೂಲಭೂತವಾಗಿ ಆಧ್ಯಾತ್ಮಕ್ಕಂತಲೇ ಒಂದು ಜಾಗ ಇರಲಿ ಅಂತ. ನಮ್ಮನ್ನು ನಾವು ಈಗ ಕೆಳಗೊಂದು ಪಾಯಿಂಟ್ ಹಾಕಿದ್ದೀನಿ. ಈಗ ಲೈಬ್ರರಿಗೆ ಹೋಗ್ತೀವಿ, ಲೈಬ್ರರಿಗೆ ಹೋದ್ರೆ ಅಲ್ಲಿ ಏನು ಮಾಡಬೇಕು ಮತ್ತು ಇಲ್ಲಿ ಏನು ಮಾಡಬಾರ್ದು ಅಂತ ಅನ್ನೋದು ಯಾರೂ ಹೇಳಬೇಕಾಗಿಲ್ಲ. ಅಲ್ಲಿ ಹೋದ ತಕ್ಷಣ ಗೊತ್ತಾಗೋಗ್ಬಿಡುತ್ತೆ. ಎಲ್ಲರೂ ಒಂದು ಕುತ್ಕೊಂಡಿರ್ತಾರೆ ಒಂದು ಚೇರ್ ಮೇಲೆ, ಮೌನವಾಗಿರತ್ತೆ ವಾತಾವರಣ, ಅವ್ರವ್ರ ಪುಸ್ತಕಗಳು ಇಟ್ಕೊಂಡಿರ್ತಾರೆ, ಅವ್ರು ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಬಂದಾಗ ನಿಮಗೆ ಒಂದಿಷ್ಟು ಜನ ಅವ್ರ ಪಾಡಿಗೆ ಅವ್ರು ಯಾವುದೋ ಒಂದೊಬ್ಬರು ತುಳಸಿ ವನದಲ್ಲಿ ಒಂದಿಷ್ಟು ಜನ ಏನೋ ಚರ್ಚೆ ಮಾಡ್ತಾ ಇರ್ತಾರೆ, ಕೆಲವೊಬ್ಬರು ಪುಷ್ಕರಣಿ ಹತ್ರ ಧ್ಯಾನ ಮಾಡ್ತಿರ್ತಾರೆ, ಕೆಲವೊಬ್ಬರು ಯಾರೋ ಅತಿಥಿಗಳಿಗೆ ಊಟಕ್ಕೆ ಬಡಿಸ್ತಾ ಇರ್ತಾರೆ, ಕೆಲವೊಬ್ಬರು ಕ್ಲೀನ್ ಮಾಡ್ತಾ ಇರ್ತಾರೆ. ಅವರವರು ತಮ್ಮ ಸಾಧನೆಗಳನ್ನು ಈ ಸಿಟಿಯ ಚೌಕಟ್ಟೊಳಗಡೆ ಯಾವುದೆಲ್ಲ ನಾವು ಮಾಡಲಿಕ್ಕೆ ಆಗೋದು ಕಷ್ಟ ಅಂತ ಆಗಿರುತ್ತೋ, ಮತ್ತೊಂದು ವಾತಾವರಣ ಇರೋಲ್ಲ. ಈಗ ಮನೆಯಲ್ಲಿದ್ದರೆ ಓದೋಕ್ಕಾಗಲ್ಲ, ಲೈಬ್ರರಿಯಲ್ಲಿದ್ದರೆ ಓದ್ಬೋದು, ಒಂಥರ ಏಕಾಗ್ರತೆ ಬರುತ್ತೆ ಅಂತ ಹಿಂಗೆ ಲೈಬ್ರರಿಗೆ ಹೋಗ್ತೀವಿ ಪುಸ್ತಕ ಹಿಡ್ಕೊಂಡು. ಹಾಗೆ ಈ ಸಾಧನೆಗಳು ಮನೇಲಿ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಆದರೆ ಒಂದು ಸಾಧನ ಲೈಬ್ರರಿ ಇದ್ದಂಗೆ ಇದು. ನಮಗೆ ಅಲ್ಲಿ ಹೋದಾಗ ಸುಲಭವಾಗಿ ನಾವು ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ನಾವೆಲ್ಲ ಸೇರ್ಕೊಂಡು ಮಾಡ್ತಿರುವಂಥ ಒಂದು ವ್ಯವಸ್ಥೆ. ಮತ್ತು ಕೆಲವೊಬ್ಬರಿಗೆ ಯಾರಿಗೆ ಹೇಗೆ ಶ್ರವಣ ಇದು ಉಪಯೋಗ ಆಗ್ಬೋದು ಅಂತ, ಕೆಲವೊಬ್ಬರಿಗೆ ಹೆಂಗೆ ನಾನು ಇದನ್ನು ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ. ನಾವೊಂದು ಹೇಳ್ದಂಗೆ ಅಲ್ಲಿ ಹೋದಾಗ ಅವರೆಲ್ಲ ನಾವು ಮಾಡ್ತಾ ಇರುವಂಥದ್ದು ನೋಡಿನೇ ಒಂಥರ ವ್ಲಾಗ್ ಇದ್ದಂಗೆ ಇದು. ಅಲ್ಲಿ ನೋಡ್ತಾ ಇರೋ ವ್ಯವಸ್ಥೆ ನೋಡಿಕೊಂಡೇ ಗೊತ್ತಾಗತ್ತೆ ಏನು ಮಾಡ್ಬೇಕು ನಾವು ಅಂತ ಅನ್ನುವಂಥದ್ದು ಒಂದು. ಇನ್ನೂ ಒಂದು ಗೊತ್ತಾಗದೇ ಇದ್ರೂ ಚರ್ಚೆಗಳು ಮಾಡ್ತಾ, ಚರ್ಚೆಗಳು ಮಾಡಿ ಮಾಡಿ ಎವಾಲ್ವ್ ಆಗುತ್ತೆ. ಈಗ ನನ್ನ ಜೊತೆ ಒಂದೇ ಅಂತಲ್ಲ, ನೀವು ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡ್ಬೋದು, ಹಾಗೆ ಅಲ್ಲಿ ಬಂದವರ ಜೊತೆ ಚರ್ಚೆ ಮಾಡ್ಬೋದು. ಮಾತಾಡ್ತಾ ಮಾತಾಡ್ತಾ ಯಾವ ಥರ ನಾನು ಕರ್ಮಯೋಗಕ್ಕೆ ಫಿಟ್ಟೋ, ನಾನು ಜ್ಞಾನ ಯೋಗಕ್ಕೆ ಫಿಟ್ಟೋ, ನಾನು ಧ್ಯಾನ ಯೋಗಕ್ಕೆ ಫಿಟ್ಟೋ ಅಂದರೆ ಅದೊಂದೇ ಮಾಡಬೇಕು ಅಂತಲ್ಲ, ಹೆಚ್ಚು ಪ್ರಮಾಣ ಯಾವುದರಲ್ಲಿ ಈ ಒಂದು ತಿಂಗಳು ಅಥವಾ ಈ ಆರು ತಿಂಗಳು, ಈ ಒಂದು ವರ್ಷ ನಾನು ತೊಡಗಿಸ್ಕೊಳ್ಳೋದ್ರಿಂದ ನನ್ನ ಪ್ರಗತಿ ಇದೆ ಅಂತ ಅನ್ನೋದನ್ನು ಒಂದು ಪ್ರಾಕ್ಟಿಕಲ್ ಆಗಿ ತೂಕಬದ್ಧವಾದ ಆಧ್ಯಾತ್ಮಕ್ಕೆ ನಾವು ಇಳಿಬೋದು.
ದಾಸರು ಹೇಳ್ತಾರಲ್ಲ, ಕೇಳುವುದರೊಳಗೆ ಕಳೆದ ಎಲ್ಲ ದಿನ ಮಾಡುವುದೆಂದು ಹೇಳಲೆ ಮನವೇ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತೀವಿ ಆಚಾರ್ಯ, ಪಾಠ ಆದ ತಕ್ಷಣ ಪ್ರವಚನ ಆದ ತಕ್ಷಣ ಅದ್ಯಾರೋ ನಾನ್ಯಾರೋ ಅಂತ ಹೇಳ್ಬಿಟ್ಟು ಡಿಸ್ಪರ್ಸ್ ಆಗ್ಬಿಡ್ತೀವಿ. ನನಗೇನೋ ಕೇಳಿದ್ದಕ್ಕೆ ನನಗೆ ಸಂಬಂಧ ಇಲ್ಲಾರ್ದಂಗೆ ಹೊರಟ್ಬಿಡ್ತೀವಿ. ಈ ಕೇಳಿದ್ದಾದ್ಮೇಲೆ ಅದು ಉಳಿಸ್ಕೊಳ್ಳಿಕ್ಕೆ ಇರುವಂಥ ಒಂದು ಡೆಸ್ಟಿನೇಷನ್ ಅನ್ನೋ ಥರ ಇದನ್ನು ಯೋಚನೆ ಮಾಡ್ತಿರುವಂಥದ್ದು. ಮತ್ತು ಅದಕ್ಕೆ ಸಂಪೂರ್ಣ ಸಹಕಾರ ಇರುತ್ತೆ. ಅಲ್ಲಿ ಯಾರ ಪಾಡಿಗೆ ಅವ್ರ ಲೈಬ್ರರಿ ಥರ ಅವ್ರ ಪಾಡಿಗೆ ಅವ್ರು ಯಾವುದೋ ಪುಸ್ತಕ ತೊಗೊಂಡ್ರು ಅವ್ರು ಓದಿದ್ರು, ನಾವು ಏನು ಮಾಡಬೇಕು ಅಂತ ಅನ್ನೋ ಒಂದು ಗ್ಯಾಪ್ ಇರಲ್ಲ ಅಲ್ಲಿ. ಅಲ್ಲಿ ಯಾರೋ ಒಬ್ಬರು ಬಂದರೆ ಅವ್ರದ ಅನ್ಅಟೆಂಡೆಡ್ ಆಗಿರಲ್ಲ. ಇಲ್ಲ, ಕೆಲವೊಬ್ಬರಿಗೆ ಸಾಮರ್ಥ್ಯ ಇರುತ್ತೆ, ಕೆಲವೊಬ್ಬರು ಅವ್ರಿಗೆ ಗೊತ್ತು ನಾ ಏನು ಮಾಡಬೇಕು ಅಂತ, ನಂಗೆ ಯಾರು ಹೇಳೋದು ಬೇಡ ಅಂತನೋ ಅನ್ನೋರು ಇರ್ತಾರೆ. ಅಂದರೆ ನಂಗೊಂದು ಸ್ವಲ್ಪ ಅವಕಾಶ ಕೊಡ್ತೀರಾ ಅಂತ ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಅವಶ್ಯ ಬರಲಿ, ಅವ್ರಿಗೇನು ಬೇಕೋ ಆ ಧ್ಯಾನ ಜಪ ಮಾಡ್ಕೊಳ್ಳಿ, ಸಮಸ್ಯೆ ಇಲ್ಲ. ಹೀಗೆ ಈ ಒಂದು ಇದು ಇಷ್ಟು ವಿಚಾರ. ಇದರೊಳಗಡೆ ಇದು ಏನಲ್ಲ ಅಂದರೆ ಇದೊಂದು ಮಠ ಮಂದಿರ ದೇವಾಲಯ ಸಾರ್ವಜನಿಕಗಳಂತೆ ಸಾರ್ವಜನಿಕ ಕಾರ್ಯಕ್ರಮಗಳ ತಾಣವಲ್ಲ. ಅಂದರೆ ಇಲ್ಲಿ ನಾನೇನೋ ಉಪನಯನ ಮಾಡ್ತೀನಿ ಅಥವಾ ಒಂದು ಮದುವೆನೋ ಮುಂಜ್ವಿನೋ ಒಂದು ಬರ್ತ್ಡೇ ಸೆಲೆಬ್ರೇಷನ್ನೋ ಸೀಮಂತನೋ ಈ ಥರ ಮಠಗಳಲ್ಲಿ ಮಂದಿರಗಳಲ್ಲಿ ಅದಕ್ಕೊಂದು ವ್ಯವಸ್ಥೆ ಇದೆ, ಅದಿದೆ ಆವಾಗಲೇ ಇರೋ ವ್ಯವಸ್ಥೆನ ನಾವು ರಿಕ್ರಿಯೇಟ್ ಮಾಡ್ತಾ ಇಲ್ಲ ಇಲ್ಲಿ. ಹಾಗಾಗಿ ಆಮೇಲೆ ಪ್ರಧಾನವಾಗಿ ಇಲ್ಲಿ ಯಾವುದೇ ಕಮರ್ಷಿಯಲ್ ಯೋಚನೆಗಳಿಲ್ಲ. ಯಾವುದೇ ಒಂದು ಇವನೇನೋ ಧ್ಯಾನ ಮಾಡೋಕ್ಕೆ ಬರ್ತಾನೆ ಅಂತಂದರೆ ಅಯ್ಯೋ ಇವ್ರಿಗೆ ಇಷ್ಟು ಕೊಡಬೇಕಲ್ಲಪ್ಪ, ಊಟಕ್ಕೆಷ್ಟು ರೂಮ್ಗೆಷ್ಟು, ಇಂಥದ್ದು ಯಾವುದು ಪ್ರಶ್ನೆ ಇರಲ್ಲ ಇದ್ರೊಳಗಡೆ. ನಿರಾತಂಕವಾಗಿ ಅಲ್ಲಿ ಬಂದು ಆಮೇಲೆ ಇಲ್ಲಿ ಮೂಲಭೂತವಾಗಿ ಯಾರೋ ಒಬ್ಬರು ಅಡುಗೆ ಮಾಡಾಕ್ತಾರೆ, ಇಲ್ಲಿ ನಾವು ಊಟ ಮಾಡ್ಕೊಂಡಿರ್ತೀವಿ ಅನ್ನೋ ಥರನೂ ವ್ಯವಸ್ಥೆ ಇರಲ್ಲ. ಅಂದರೆ ಅದು ಒಂದು ಕರ್ಮಯೋಗ, ಅದನ್ನು ಔಟ್ಸೋರ್ಸ್ ಮಾಡೋದು ಬೇಡ ಅಂತ. ದುಡ್ಡಿದೆ ಸಾ ಔಟ್ಸೋರ್ಸ್ ಮಾಡ್ತೀವಿ ಅನ್ನೋದು ಆಗಬಾರ್ದು. ಇಲ್ಲ, ನಾನು ಯಾರೋ ನಾಲ್ಕು ಜನ ಅಲ್ಲಿ ಧ್ಯಾನ ಮಾಡ್ತಿದ್ದಾರೆ ಅಂದರೆ ಇದು ನನ್ನ ಭಾಗ್ಯ, ನಾನು ಅಡುಗೆ ಮಾಡಾಕ್ತೀನಿ ಅಂತ ಅನ್ನೋ ಭಾಗ್ಯ ಇನ್ನೊಬ್ರಿಗಿರುತ್ತೆ. ಅವ್ನು ಕರ್ಮಯೋಗ ಮಾಡಿ ಭಗವಂತನ ಆಶ್ರಯ ಮಾಡ್ದ, ಇವನು ಧ್ಯಾನ ಮಾಡಿ ಇದು ಮಾಡ್ದ, ನಾಳೆ ಇವನು ಧ್ಯಾನ ಮಾಡ್ತಾನೆ, ಅವನು ಅಡುಗೆ ಮಾಡಾಕ್ತಾನೆ. ಈ ರೀತಿ ಮ್ಯೂಚುವಲ್ ಆಗಿ ನಾವುಗಳೇ ನಿರ್ಮಾಣ ಮಾಡ್ಕೊಂಡಿರುವಂಥ ಒಂದು ವ್ಯವಸ್ಥೆ ಅಂತ ನಾನು ನಂಬಿರುವಂಥದ್ದು. ಹಾಗಾಗಿ ಇದೊಂದು ನಿಷ್ಕಾಮವಾದಂತಹ ಇಲ್ಲಿ ಸೇವೆಗಳು ನಡಿಬೇಕು ಅಂತ ಇಲ್ಲಿ ಚಿತ್ರದಲ್ಲಿ ನೋಡ್ಬೋದು. ಇದನ್ನೆಲ್ಲ ಈ ಇಷ್ಟೋ ತನಕ ನಾನು ಥಿಯರಿಟಿಕಲಿ ಏನೇನೆಲ್ಲ ಮಾಡ್ತೀವಿ ಅಂತನ್ನುವಂಥದ್ದನ್ನು ಪ್ರತಿಜ್ಞೆ ಮಾಡಿದ್ನೋ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಮೂಲಭೂತವಾದಂಥ ಪದಾರ್ಥಗಳಲ್ಲಿ ಏನಿರ್ತವೆ ಅಂತನ್ನುವಂಥದ್ದನ್ನು ನೋಡೋದಾದರೆ, ಇದು ನೋಡಿ, ಇದು ಭೂಮಿ, ಇದು ಹಿಂಗಿದೆ, ಅಲ್ಲಿ ರೋಡ್ ಬರುತ್ತೆ, ಕೆಳಗಡೆ ಲೋಕಪಾವನಿ ನದಿ ಹರಿಯುತ್ತೆ. ಈ ಭೂಮಿಯಿಂದ ಸುಮಾರು ಒಂದು ಮುನ್ನೂರು ಮೀಟರ್ ದೂರದಲ್ಲಿ ಕಾವೇರಿ ನದಿನೂ ಹರಿಯುತ್ತೆ. ಮೂಲಭೂತವಾಗಿ ನಾವೊಂದು ಧ್ಯಾನಕ್ಕೆ ಅಂತ ಪುಷ್ಕರಣಿ ಧ್ಯಾನ ಮಂದಿರ ಅಂತ ಒಂದು ಆವಾಗಲೇ ನಾನು ಹೇಳಿದ್ದೀನಿ ಅದ್ರ ಬಗ್ಗೆ. ಅಲ್ಲಿ ಪುಷ್ಕರಣಿ ಇರುತ್ತೆ, ಒಂದು ನಲವತ್ತು ಬೈ ನಲವತ್ತಷ್ಟು ಜಾಗದ ಪುಷ್ಕರಣಿಯ ಯೋಚನೆ ಮಾಡ್ತಾ ಇದ್ದೀವಿ. ಅಲ್ಲಿ ಸುತ್ತಲೂ ಕಾರಿಡಾರ್ ಥರ ಇರುತ್ತೆ, ಅಲ್ಲಿ ಗುಹೆಗಳಿರ್ತವೆ, ಪುಟ್ಟ ಪುಟ್ಟ ಗುಹೆಗಳು. ಅಲ್ಲಿ ಕುತ್ಕೊಂಡು ನಮಗೆ ಇನ್ನೊಬ್ಬರ ಪ್ರೆಸೆನ್ಸ್ ನಮ್ಮನ್ನು ಡಿಸ್ಟ್ರ್ಯಾಕ್ಟ್ ಮಾಡದೇ ಇರುವಂಥ ಒಂದು ವ್ಯವಸ್ಥೆಯನ್ನು ನಾವು ಸೂಕ್ಷ್ಮವತೆಯಿಂದ ನೋಡ್ಕೋಬೇಕು ಅಂತನ್ನುವಂಥದ್ದನ್ನು ನೋಡ್ತಾ ಇದ್ದೀವಿ.
ಆಮೇಲೆ ತುಳಸಿ ಧ್ಯಾನವನ, ತುಳಸಿಯಲ್ಲಿ ಉದ್ದಕ್ಕೆ ತುಳಸಿ ಬೆಳೆಸುವಂಥದ್ದಲ್ಲ, ಸ್ವಲ್ಪ ಎತ್ತರ ತಗ್ಗು ಪ್ರದೇಶಗಳಲ್ಲಿ ಒಂದು ಪರ್ವತದಂತೆ ಚಿಕ್ಕ ಚಿಕ್ಕ ಮಣ್ಣಿನ ಗೋಪುರಗಳನ್ನು ಮಾಡಿ ಅಲ್ಲಿ ಗುಹೆಗಳನ್ನು ನಿರ್ಮಾಣ ಮಾಡಿ ಧ್ಯಾನಕ್ಕೆ ಅಂತ ವ್ಯವಸ್ಥಿತವಾದಂಥ ಒಂದು ವಾತಾವರಣದ ನಿರ್ಮಾಣ. ಮತ್ತು ನಿಷ್ಕಾಮ ಯಜ್ಞ ಮಂದಿರ ಅಂತ ಯಜ್ಞಗಳನ್ನು ಮಾಡ್ತೀವಲ್ಲಿ. ಈಗ ಯಾರಾದರೂ ಆಚಾರ್ಯ ನಾನು ಪವಮಾನ ಹೋಮ ಮಾಡಬೇಕು ಅಥವಾ ನಾನೊಂದು ಭಗವಂತ ಪ್ರೀತಿಕರವಾದ ಒಂದು ಯಜ್ಞ ಮಾಡಬೇಕು, ನನಗೆ ಅವಕಾಶ ಇದೆನಾ? ಅವಕಾಶ ಇದೆ. ಹೆಂಗೆ ಅವಕಾಶ ಇದೆ ಅಂತಂದರೆ, ನೋಡ್ರಿ, ನೀವು ಯಜ್ಞ ಮಾಡ್ತೀರಿ ಅಂತಂದರೆ ನೀವು ಯಜ್ಞ ಮಾಡೋದನ್ನು ಕಲಿಸ್ಕೊಡ್ತೀವಿ ನಾವು ಫಸ್ಟು. ನೀವು ಕಲ್ತ್ಕೊಂಡು ಅದರ ಅರ್ಥಾನುಸಂಧಾನ ಎಲ್ಲ ಮಾಡಿಕೊಂಡು ಇವತ್ತು ನೀವು ಯಜ್ಞ ಇವತ್ತು ಮಾಡಬೇಕು ಅಂತಂದರೆ ಒಂದು ಮೂರು ತಿಂಗಳು ಮೊದಲಿಂದನೇ ಪ್ರಾಕ್ಟೀಸ್ ಮಾಡ್ಕೋಬೇಕು ಫಸ್ಟು. ಅಂದರೆ ನಾ ಹೇಳ್ತಿರೋದು ಇಲ್ಲಿ ಎಲ್ಲರಿಗೂ ಕಷ್ಟ ಕೊಡ್ತೀವಿ ಅಂತ ಅನ್ನೋ ಅರ್ಥದಲ್ಲಿ ಅಲ್ಲ, ನನ್ನ ಇನ್ವಾಲ್ವ್ಮೆಂಟ್ ಇರಬೇಕು ಅಂತ. ಈಗ ಯಾರೋ ಒಬ್ಬರು ಸಾಮಾನುಗಳು ತೊಗೊಂಬರ್ತಾರೆ, ಇನ್ಯಾರೋ ಮಂತ್ರಗಳು ಹೇಳಿ ಮುಗಿಸ್ತಾರೆ, ಪೌರೋಹಿತ್ಯ ಒಳ್ಳೆಯದ್ದೇ ಮಾಡ್ತಾರೆ, ಅದೊಂದು ಅದರಿಂದ ತುಂಬ ಶ್ರೇಷ್ಠವಾದ್ದು ನಡೆದಿದೆ, ಇಲ್ಲ ಅಂತಲ್ಲ. ಆದರೆ ವಿಷ್ಣು ಪ್ರೀತಿಕರವಾಗಿ ನಾನು ಮಾಡ್ತೀನಿ ಅಂದಾಗ ನಾನು ಔಟ್ಸೋರ್ಸ್ ಮಾಡಲ್ಲ, ಎಲ್ಲ ಪದಾರ್ಥ ನಾನು ತೊಗೊಂಬರ್ತೀನಿ, ಇದು ಮಾಡ್ತೀನಿ. ಕೆಲವೊಬ್ಬರು ನನಗೆ ಪರಿಚಯಸ್ಥ ಪುರೋಹಿತರುಗಳು ಇದನ್ನ ನಾವು ಮಾಡಿಸ್ತೀವಿ ಅಂತಂದ್ರೂ ಅಲ್ಲಿ ಸಂಭಾವನೆ ಇಸ್ಕೋಬಾರದು, ದೇವ್ರ ಪ್ರೀತಿಗೋಸ್ಕರವಾಗಿ ಈ ಯಜ್ಞ ಅಂತ ಅನ್ನೋದನ್ನ ನಾನು ಮಾಡ್ತೀನಪ್ಪ ಅಂತ. ಸಂಭಾವನೆ ಇಲ್ಲದಂಗೆ ದಕ್ಷಿಣ ಇಲ್ಲದೆ ಇರೋ ಯಜ್ಞ ಅದು ತಾಮಸ ಅಂತ ಕೃಷ್ಣ ಹೇಳಿದನ್ ಗೀತೆ ಒಳಗಡೆ. ಅದೇ ನೂರು ರೂಪಾಯಿ ಸಂಭಾವನೆ ತಗೊಳ್ಳುವಂಥದ್ದು ಅತಿ ಮಿನಿಮಲ್ ಆಗಿ ತಗೋಬೇಕು, ಯಾಕಂದ್ರೆ ಅವನಿಗೆ ಕರ್ತನಿಗೂ ಪುಣ್ಯ ಬರಬೇಕು. ನಿಷ್ಕಾಮವಾಗಿ ನಾ ಮಾಡ್ತೀನಿ ಅಂತ ಅನ್ನುವಂಥದ್ದು. ಇದು ಇದು ನಾನು ಹೇಳ್ತಿರೋದು ಇಲ್ಲೊಂದೇ ಮಾಡ್ತೀವಿ ಅಂತಲ್ಲ, ಎಲ್ಲ ಕಡೆ ಮಾಡ್ಬೋದು. ಆದರೆ ಇಲ್ಲಿ ವಿಶೇಷವಾಗಿ ಇನ್ನೂ ನಾವು ಅದರೊಳಗೆ ಇಳಿದು ಮಾಡಲಿಕ್ಕೆ ಎಲ್ಲರೂ ಎಲ್ಲರ ಬುದ್ಧಿ ಒಂದೇ ಥರ ಆಗಿರುತ್ತೆ, ನಿಷ್ಕಾಮವಾಗಿ ಇರುತ್ತೆ ಅಂತನ್ನೋ ಒಂದು ವಾತಾವರಣ ಇರಬೇಕು ಅನ್ನೋದೇ ಇದ್ರ ಮೂಲ ಉದ್ದೇಶ. ಹಾಗಾಗಿ ನಾವೊಂದು ಹೋಮ ಮಾಡ್ತೀವಿ ಅಂತಂದರೆ ಪರವಾಗಿಲ್ಲ, ನಾನು ವರ್ಷಕ್ಕೆ ಒಂದೇ ಹೋಮ ಮಾಡ್ಬೋದು, ಕಷ್ಟಪಡ್ಬೋದು, ನಾನು ಒಂದೇ ಮಾಡ್ರಿ ಸಾಕಷ್ಟೇ. ಅಷ್ಟು ಶ್ರಮ ತಗೊಂಡು ನಾನು ಪ್ಲ್ಯಾನ್ ಮಾಡಿಕೊಂಡು ಚೂರು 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 ಚೂರೇ ವೀಕೆಂಡಲ್ಲೋ ವೀಕ್ ಡೇಸಲ್ಲೋ ಕಲ್ತ್ಕೊಂಡು ಕಲ್ತ್ಕೊಂಡು ಮಾಡೋದಕ್ಕೆ ನಿಧಾನ ಆದರೂ ಪರವಾಗಿಲ್ಲ. ಆದರೆ ಒಂದು ಯಜ್ಞ ಅದು ಪೂರ್ಣ ಫಲ ಕೊಡುವಂಥದ್ದಾಗಿರುತ್ತೆ. ಒಂದು ಪುಟ್ಟದಾದ ಪ್ರಾಣದೇವರ ಗುಡಿ ಅಂತನ್ನುವಂಥದ್ದು, ಅಲ್ಲಿ ಅವನ ಸನ್ನಿಧಿ ಇರಲಿ ಭಗವಂತಂದು ಪ್ರದಕ್ಷಿಣೆ ಇತ್ಯಾದಿ ಸೇವೆಗಳಿಗೆ ಅಂತ. ಮತ್ತೊಂದು ಭಾರತ ಮೃತ್ತಿಕಾ ಭೂಮಿ ಅಂತ ಒಂದು ಮಂದಿರ ನಿರ್ಮಾಣ ಅಂತ ಒಂದು ಒಂದು ಹದಿನೈದು ಬೈ ಹದಿನೈದು ಜಾಗದಲ್ಲಿ ಒಂದು ದೊಡ್ಡದಾದಂಥ ಭಾರತದ ಪಟವನ್ನು ಕಲ್ಲಿನಿಂದ ನಿರ್ಮಾಣ ಮಾಡೋದು. ಅದರೊಳಗಡೆ ಎಲ್ಲ ರಾಜ್ಯಗಳ ಒಂದು ಚಿತ್ರಣನೂ ನಿರ್ಮಾಣ ಮಾಡಿ ಭಾರತದಲ್ಲಿರೋ ಎಲ್ಲ ಕ್ಷೇತ್ರದ ಮೃತ್ತಿಕೆ, ಆ ಕ್ಷೇತ್ರದಲ್ಲಿ ಶುದ್ಧವಾಗಿರುವಂಥ ನದಿಯಲ್ಲಿ ಅಥವಾ ದೇವಾಲಯದಲ್ಲಿ ಅಥವಾ ಒಂದು ಶುದ್ಧವಾದ ಜಾಗದಲ್ಲಿ ಇರುವಂಥ ಮೃತ್ತಿಕೆಯನ್ನು ಯಾರ್ಯಾರು ಹೋಗ್ತಿರ್ತೀರೋ ಆ ಕ್ಷೇತ್ರ ಯಾತ್ರೆಗಳಿಗೆ ಅಂತ ನೀವು ನಾವು ಎಲ್ಲ ಪರಿಚಯಸ್ಥರೆಲ್ಲ ಮೃತ್ತಿಕ ಸಂಗ್ರಹ ಮಾಡೋದು. ಈಗ ಎಷ್ಟೊಂದು ಕ್ಷೇತ್ರಗಳು ಸಂಗ್ರಹ ಮಾಡಿ ಅದರೆಲ್ಲ ಚೀಟಿ ಬರೆದಿಟ್ಟಿದ್ದೀನಿ, ಇದು ಈ ಊರಿಂದು ಇದು ಈ ಊರಿಂದು ಅಂತ ಹೇಳ್ಬಿಟ್ಟು. ಆ ಥರ ಒಂದು ಮೃತ್ತಿಕೆಯನ್ನು ಆ ಮ್ಯಾಪ್ ಒಳಗಡೆ ಆ ಈಗ ಹಂಪಿ ಅಂತ ನೋಡಿಕೊಂಡ್ರೆ ಕರ್ನಾಟಕದ್ದೊಂದು ನಾವು ಕಲ್ಲಿಂದ ರೇಖೆ ಮಾಡ್ಕೊಂಡಿರ್ತೀವಿ.
ಆ ರೇಖೆ ಮಾಡ್ಕೊಂಡಿರ್ತೀವಿ. ಆ ಕ ಹಂಪಿ ಎಲ್ಲಿ ಬರುತ್ತದೋ ಹಂಪಿ ಇರೋ ಜಾಗದಲ್ಲಿ ಆ ಚಕ್ರತೀರ್ಥದ ಮೃತ್ತಿಕೆಯನ್ನು ಅಲ್ಲಿಡೋದು. ಅಂದರೆ ನಮಗೆ ಆ ಕ್ಷೇತ್ರದ ಜ್ಞಾನ ಮತ್ತು ಅಲ್ಲಿ ಮಣ್ಣಿನ ಜ್ಞಾನ, ಕರ್ಮಭೂಮಿ ಭಾರತ, ನಾವು ಭಾರತದಲ್ಲಿ ಹುಟ್ಟಿದ್ದೀವಿ ಅಂತ ಅನ್ನೋದಕ್ಕೆ ಸಂಭ್ರಮ ಪಡೋದು ಮತ್ತು ಈ ದೇಶದ ಅದಕ್ಕೆ ಪ್ರದಕ್ಷಿಣೆ ಹಾಕಿ ಇಡೀ ಕ್ಷೇತ್ರ ಪ್ರದಕ್ಷಿಣೆ ಆದಂಥ ಒಂದು ಭಾವನೆ ನಮಗೆ ಬರಲಿ ಅಂತ ಅನ್ನುವಂಥದ್ದಕ್ಕೆ. ಮತ್ತೊಂದು ಲೈಬ್ರರಿ ಲೈಬ್ರರಿ ಇರಬೇಕು ಅಂತ. ಈಗ ಯಾವಾಗ್ಲೂ ಜಪಾನೇ ಮಾಡ್ಲಿಕ್ಕೆ ಆಗ್ತಿರಲ್ಲ, ಯಾವಾಗ್ಲೂ ಕರ್ಮಯೋಗನೇ ಮಾಡ್ಲಿಕ್ಕೆ ಆಗ್ತಿರಲ್ಲ. ನಮ್ಗೆ ಓದಬೇಕು ಅಂತಂದರೆ ಪೂರ್ಣವಾದಂತಹ ಪಿನ್ ಡ್ರಾಪ್ ಸೈಲೆನ್ಸ್ ಇರಬೇಕು, ಅದ್ರ ಮಧ್ಯದಲ್ಲಿ ಕೂತ್ಕೊಂಡು ಓದಲಿಕ್ಕೆ ಅನುಕೂಲ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ. ಆಮೇಲೆ ಒಂದು ಧಾತ್ರಿ ವೃಕ್ಷ ಅಂತನ್ನುವಂಥದ್ದನ್ನು ಸ್ಥಾಪನೆ ಮಾಡಿ ಧಾತ್ರಿಯವನ ಇತ್ಯಾದಿಗಳು, ಕೆಲವೊಂದು ಒಳ್ಳೊಳ್ಳೆ ವೃಕ್ಷಗಳನ್ನೆಲ್ಲ ಅಲ್ಲೆಲ್ಲ ಹೇಗೆ ನಿರ್ಮಾಣ ಮಾಡೋದು ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ಯೋಚನೆಗಳಿವೆ. ಪಾಕಗೃಹ, ಈ ಪಾಕಗೃಹವನ್ನು ಮಡಿಯವರಿಗೆ ಮತ್ತು ನಾವು ಪರವಾಗಿಲ್ಲ ಗ್ಯಾಸ್ ಇತ್ಯಾದಿಗಳನ್ನು ಬಳಸ್ತೀವಿ ಅಂತನ್ನೋರಿಗೂ ಕೂಡ ವ್ಯವಸ್ಥೆ ಮಾಡೋಣ ಅಂತ ಒಂದು ಶುದ್ಧವಾಗಿ ವೈದಿಕ ಪಾಕ ಇತ್ಯಾದಿ ಸ್ವಯಂ ಪಾಕ ಇತ್ಯಾದಿಗಳನ್ನು ಇಟ್ಕೊಂಡಿರುವಂಥವ್ರು ತಾವು ಇಜ್ಜಲು ಒಲೆ ಕಟ್ಟಿಗೆಯಲ್ಲೇ ಮಾಡ್ಕೊತೀವಿ ಅಂತಂದರೆ ಅದೊಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ ಇಲ್ಲ ನಮಗೆ ಯಾವಾಗಲೂ ಹೋಗಿ ಬಂದಾಗೆಲ್ಲ ಇದನ್ನು ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು, ಒಂದು ಸ್ವಲ್ಪ ಏನೋ ಏನೋ ಮಕ್ಕಳಿಗೆ ಹಾಲು ನೀರು ಇತ್ಯಾದಿಗಳು ಬೇಕಂದರೆ ಇಂಡಕ್ಷನ್ ಸ್ಟವ್ ಅಥವಾ ಇತ್ಯಾದಿ ಈ ಥರದ್ದು ಮಾರ್ಗಗಳನ್ನು ಬಳಸ್ಕೊಳ್ಳಿಕ್ಕೆ ಅಂತ ಒಂದು ಬೇರೆ ವಿಭಾಗ ಮಾಡಿಕೊಂಡು ವ್ಯವಸ್ಥೆ ಮಾಡ್ಬೋದು ಅಂತ. ಮತ್ತು ಪುಷ್ಪ ಧ್ಯಾನವನ ಅಂತ, ಮಲ್ಲಿಕಾ, ಕೇತಕಿ, ಜಾತಿ, ಕರವೀರ ಇತ್ಯಾದಿ ಎಷ್ಟೊಂದು ಪುರಾಣಗಳಲ್ಲೆಲ್ಲ ಬರ್ತವೆ, ಇಷ್ಟಿಷ್ಟು ಪುಷ್ಪಗಳಿತ್ತು, ಈ ಪುಷ್ಪವನ ಇತ್ತು ಅಂತ. ಆ ಪುಷ್ಪವನವನ್ನು ರಿಕ್ರಿಯೇಟ್ ಮಾಡಬೇಕು ಅಂತ. ಮತ್ತು ಪಾರಂಪರಿಕವಾದ ಪುಷ್ಪಗಳು ಹೈಬ್ರಿಡ್ ಅಲ್ಲದೆ ಇರುವಂಥದ್ದು ಇತ್ಯಾದಿಗಳನ್ನೆಲ್ಲ ವಿಶೇಷವಾಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ರಿಸರ್ಚ್ ಮಾಡಿ ಅದರದ್ದು ಒಂದು ವನ ಮತ್ತು ಅಲ್ಲಿ ಧ್ಯಾನಕ್ಕೆ ಅಂತ ಒಂದು ಯೋಚನೆ. ಮತ್ತು ಮುಖ್ಯವಾಗಿ ಮಕ್ಕಳ ಕಲಿಕಾ ವಲಯ, ನಾ ಹಿಂದೆ ಹೇಳ್ದಂಗೆ ಮಕ್ಕಳ ಬಗ್ಗೆ ಒಂದು ಸ್ವಲ್ಪ ಫೋಕಸ್ ಇಟ್ಕೊಂಡು ನಮಗಿದು, ಯಾಕಂದರೆ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೆ ಬರೀ ಬಾಯಿಂದ ಈ ಪಾಠಗಳು ಕೇಳಿದ್ರೆ ಅಂದ್ರೆ ಆಗಲ್ಲ, ಒಂದು ವಾತಾವರಣ ಅನ್ನೋದು ಅವ್ರಿಗೆ ನಿರ್ಮಾಣ ಮಾಡಿದರೆ ಒಂದು ತಾವು ತಾವೇ ಮೂಮೆಂಟ್ ಕೊಡಬೇಕು, ಆ ಜಾಗನೇ ಕರ್ಕೊಂಡು ಸೆಳೆಬೇಕು ಸೆಳಿಬೇಕು ಅವ್ರನ್ನ, ಅದೊಂದು ಆಗಬೇಕು ಅವ್ರಿಗೆ ಅಂತ ಒಂದು ಆಟಕ್ಕೆ ಆಟ ಆಟ ಅಂತಂದರೆ ಪಾರಂಪರಿಕವಾದ ಆಟಗಳ ವ್ಯವಸ್ಥೆ ಮತ್ತು ಅಲ್ಲಿ ಅವರಿಗೆ ಪಾಠಗಳ ವ್ಯವಸ್ಥೆ, ಕಲಿಕೆ ಅಂತನ್ನುವಂಥದ್ದು ವ್ಯವಸ್ಥಿತವಾಗಿ ಒಂದು ಜಾಗದಲ್ಲಿ ನಡಿಬೇಕು ಅಂತನ್ನುವಂಥದ್ದಕ್ಕೆ ಒಂದು ಜಾಗ. ಮತ್ತು ಉಳ್ಕೊಳ್ಳಿಕ್ಕೆ ಹೋದಾಗ ಒಂದು ಮೂರ್ನಾಲ್ಕು ರೂಮ್ಗಳು ಮತ್ತೊಂದು ಚಿಕ್ಕದಾಗಿರುವಂಥ ಒಂದು ಹಾಲು, ಈ ಥರದ್ದೊಂದು ಮಾಡ್ಕೊಳ್ಳೋಣ ಅಂತ ಒಂದಿಷ್ಟು ಪಾರ್ಕಿಂಗ್ ಜಾಗ ಅಂತ ಹೀಗೆ ಒಂದು ವ್ಯವಸ್ಥೆ ಅಂತನ್ನುವಂಥದ್ದನ್ನು ನಾವು ಪ್ಲ್ಯಾನ್ ಮಾಡಿರುವಂಥದ್ದು. ನಾವೇನು ಹಿಂದೆ ನಾನು ಆ ಚಿತ್ರದಲ್ಲಿ ತೋರಿಸಿದೆ ಕರ್ಮಯೋಗ ಶ್ರವಣ ಮನನ ಧ್ಯಾನ ಅಂತ, ಅದು ಈ ರೀತಿಯಾಗಿ ಅದು ಎಕ್ಸಿಕ್ಯೂಟ್ ಆಗತ್ತೆ ಅಂತನ್ನುವಂಥ ವಿಚಾರಧಾರೆ ಅಂತನ್ನುವಂಥದ್ದನ್ನು ಇಟ್ಕೊಂಡು ಹೊರಟಿದ್ದೀವಿ.
ಇದು ಭೂಮಿ ಇಪ್ಪತ್ತೈದು ಗುಂಟೆ ಜಾಗ. ಕರಿಘಟ್ಟ ಶ್ರೀನಿವಾಸ ಶ್ರೀರಂಗಪಟ್ಟಣದಿಂದ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗಬೇಕಾದ್ರೆ ಮೊದಲು ಕರಿಘಟ್ಟ ಬರುತ್ತೆ, ಆಮೇಲೆ ಶ್ರೀರಂಗಪಟ್ಟಣ, ಆಮೇಲೆ ಮೈಸೂರು. ಆ ಕರಿಘಟ್ಟದ ಹತ್ತಿರದಲ್ಲಿ ಒಂದು ಜಾಗ ಅಂತನ್ನುವಂಥದ್ದು ನೋಡಿರೋದು. ಅದರದ್ದು ವಿಚಾರಗಳೆಲ್ಲ ನಿಮಗೆ ಸ್ಕ್ರೀನಲ್ಲೇ ಕಾಣಿಸ್ತಾ ಇದೆ. ಇಷ್ಟಿಷ್ಟು ಸಂಗ್ರಹ ಆಗಿದೆ ಮತ್ತು ಇಷ್ಟು ಸಂಗ್ರಹ ಆಗಬೇಕು ಮುಂದಿನ ಮೂರು ತಿಂಗಳಲ್ಲಿ ಅಂತನ್ನುವಂಥದ್ದನ್ನು ಎಲ್ಲ ಭಾಳ ಪರಿಶ್ರಮ ಪಟ್ಟು ತುಂಬ ಆಸೆಯಿಂದ ಎಲ್ಲರೂ ಇದನ್ನು ಪ್ರಾರಂಭ ಮಾಡಿದ್ವಿ. ಮೊದಲು ತುಂಬ ಕಡಿಮೆ ಖರ್ಚಿನಲ್ಲೇ ಆಗುವಂತಹ ಜಾಗಗಳನ್ನು ಸಾಕಷ್ಟು ನೋಡಿದ್ವಿ. ಅದರಲ್ಲಿ ಆಕ್ಸೆಸ್ ಇಲ್ಲ. ತುಂಬ ಎರಡು ಎರಡೆರಡು ಕಿಲೋಮೀಟ್ರ್ ನಾವು ಆಫ್ ರೋಡಿಂಗ್ ಥರ ಮಣ್ಣಿಂದು ಭೂಮಿ ಇರ್ತದೆ, ಅಲ್ಲಿ ಗಾಡಿಗಳೇ ಹೋಗಲ್ಲ, ಸಿಕ್ಕಾಕೊಂಡ್ಬಿಡ್ತವೆ. ಆಮೇಲೆ ರಿಸ್ಕ್, ಹೆಣ್ಮಕ್ಳು ಮಕ್ಕಳು ಏನಾರ ಒಂದು ರಾತ್ರಿ ಒಂದು ಮೂರ್ನಾಲ್ಕು ದಿನ ಅಥವಾ ನನಗೆ ಇರೋದೇನಂದರೆ ಒಂದು ತಿಂಗಳು ಯಾರೋ ಒಂದು ದಂಪತಿಗಳು ಬಂದು ಇರ್ತಾರೆ ಅಂತಂದರೆ ಅವ್ರಿಗೆ ನಿರ್ಭಯವಾಗಿ ಅಲ್ಲೊಂದು ಸೇವೆ ಮಾಡ್ತೀವಿ, ಎರಡು ತಿಂಗಳು ಇರ್ತೀವಿ ಅಂತಂದರೆ ಸೇವೆ ಮಾಡ್ತೀವಿ ಅಂತನೋ ಒಂದು ಸಾಧನೆ ಮಾಡ್ಕೊತೀವಿ ಅಂತನೋ ಒಂದು ಭಾವನೆ ಇರಬೇಕು ಅನ್ನೋ ಒಂದು ಯೋಚನೆ ನೋಡಿದಾಗ ತುಂಬ ರಿಮೋಟ್ ಏರಿಯಾದಲ್ಲಿ ಅದು ಒಪ್ಪೋದೇ ಕಷ್ಟ ಇರ್ತಿತ್ತು. ಸನ್ಯಾಸಿಗಳಿಗೆ ಹೇಳಿ ಮಾಡಿಸಿದಂಥ ಜಾಗಗಳಿದ್ವು. ಅದು ಗೃಹಸ್ಥಾಶ್ರಮಿಗಳಿಗೆ ಅನುಕೂಲಕರವಾದಂಥ ಒಂದು ವಾತಾವರಣ ಇರಲಿ ಅಂತನೋ ಸಲುವಾಗಿ ಒಂದು ಸ್ವಲ್ಪ ನಾವು ಅನುಕೂಲಕರವಾದಂಥ ಜಾಗ ನೋಡಿದಾಗ ಸ್ವಲ್ಪ ಬೆಲೆ ತುಂಬ ಆಯಿತು. ಶ್ರೀನಿವಾಸನ ಕರೆ, ಪರಮಾತ್ಮ ಅದನ್ನು ಮಾಡಿಸ್ಕೋಬೇಕು ಅಂತನೋ ಆಸೆ ಇಟ್ಕೊಂಡಿದ್ದಾನೆ ಅಂತನ್ನುವಂಥ ಇಚ್ಛೆಯಿಂದ ಹೋಗ್ತಿರೋದು. ನಾ ಮೊದಲೇ ಹೇಳ್ದಂಗೆ ಯಾವುದೂ ಕಮರ್ಷಿಯಲ್ ಯೋಚನೆಗಳಿಲ್ಲಿಲ್ಲ. ಇಲ್ಲಿರುವಂಥದ್ದು ಅವನ ಸೇವೆಗೋಸ್ಕರ ನಾವು ಭಕ್ತರೆಲ್ಲ ಸೇರೋ ಒಂದು ಗುಂಪಾಗಿ ಮಾಡ್ತಿರುವಂಥದ್ದು. ಇಷ್ಟು ನಮಗೆ ಅವಶ್ಯಕತೆ. ಈಗ ಭೂಮಿ ತಗೊಳ್ಳಿಕ್ಕೇ ಒಂದು ನಲವತ್ತು ಲಕ್ಷದ ತನಕ ಈಗಿನ ಅವಶ್ಯಕತೆ ಇದೆ ಅಂತನ್ನುವಂಥದ್ದನ್ನು ನಮ್ಮ ಒಂದು ಗುಂಪಿನಲ್ಲಿ ಎಲ್ಲರೂ ಕೂಡ ನಾವು ನೋಡಿದಾಗ ತಿಳಿದಿದ್ದು ನಮಗೆ. ಮುಂದಿನ ವ್ಯವಸ್ಥೆಗೆ ನಾ ಹಿಂದೆ ಹೇಳಿದಂಗೆ ಮೇಲ್ಗಡೆ ಪುಷ್ಕರಣಿ ಧ್ಯಾನ ಕೇಂದ್ರ, ಯಜ್ಞ ಮಂದಿರ, ಪ್ರಾಣದೇವ್ರ ಗುಡಿ, ನದಿ ಪಾತ್ರದಲ್ಲಿ ಮೆಟ್ಲುಗಳು, ಒಂದು ಸುತ್ತಲೂ ಕಂಪೌಂಡು ಇತ್ಯಾದಿಗಳಿಗೆಲ್ಲ ಸೇರಿಕೊಂಡು ನೀವು ನೋಡ್ತಿರುವಂತಹ ಸಂಖ್ಯೆಯಲ್ಲಿ ನಮಗೆ ಮುಂದಿನ ಎರಡು ಮೂರು ವರ್ಷದಲ್ಲಿ ಅದನ್ನಿಷ್ಟು ಮಾಡಬೇಕು ಅಂತನ್ನೋ ಒಂದು ಸಂಕಲ್ಪ ಇರುವಂಥದ್ದು. ಹಾಗಾಗಿ ಇದಕ್ಕೆ ಯಾರೆಲ್ಲ ಸಮಾನ ಮನಸ್ಕರಿದ್ದೀರಿ, ಸಹೃದಯರಿದ್ದೀರಿ, ಇಂಥ ಆಸೆಗಳಿಗೆ ಸ್ಪಂದಿಸ್ತಾ ಇದ್ದೀರಿ, ಸ್ಪಂದಿಸಬೇಕು ಅಂತ ಆಸೆ ಇರೋರು ನಿಮ್ಮ ಪರಿಚಯಸ್ಥರು ಇಂಥ ಒಂದು ಶ್ರೇಷ್ಠವಾದಂತಹ ನಿಷ್ಕಾಮವಾದಂತಹ ಮಂದಿರಗಳಿಗೆ ಒಂದು ವಾತಾವರಣಕ್ಕೆ, ಮೂಲಭೂತವಾಗಿ ನಾನು ಹೇಳ್ತಿರೋದು ಇದೊಂದು ಮಂದಿರ ಅಲ್ಲ, ಇದೊಂದು ವಾತಾವರಣ, ಇದೊಂದು ಎಕೋಸಿಸ್ಟಮ್ನ ಪ್ಯೂರ್ ಲೈಬ್ರರಿ ಥರ ಅಧ್ಯಯನಕ್ಕಿರೋ ಥರ ಒಂದು ಸಾಧನಾ ಎಕೋಸಿಸ್ಟಮ್ನ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದೇನೋ ತಲೆಯಲ್ಲಿ ಸುಮಾರು ದಿನದಿಂದ ಇತ್ತು. ಎಲ್ಲರೂ ನಮ್ಮ ಪಾಠದ ಶಿಷ್ಯವರ್ಗ ಎಲ್ಲ ಇದಕ್ಕೆ ಸ್ಪಂದಿಸಿದ್ದು ತುಂಬ ಅನುಕೂಲಕರವಾಯಿತು. ಮತ್ತು ಇಲ್ಲಿ ತನಕ ಬಂದಿದ್ದೀವಿ, ಅದನ್ನು ಮುಂದುವರಿಬೇಕು. ಎಲ್ಲರೂ ಸಹಕಾರ ಮಾಡೋದ್ರಿಂದ ಮಾತ್ರ ಇದಾಗತ್ತೆ.
ಹಾಗಾಗಿ ಎಲ್ಲರೂ ಕೂಡ ತಾವು ಮನಸ್ಸಲ್ಲಿಟ್ಕೊಂಡು ಇಂಥದ್ದೊಂದು ಉತ್ತಮ ಕಾರ್ಯ ನಡೀಲಿ ಅಂತನ್ನುವಂತಹ ಆಸೆಯಿಂದ ಎಲ್ಲರೂ ಮುಂದುವರಿಯೋಣಂತೆ. ಭಗವಂತ ಮಾಡಿಸ್ತಾನೆ ಅನ್ನೋ ನಂಬಿಕೆ ಇದೆ. ನಿಮಗೆ ಅಲ್ಲಿ ಕೆಳಗಡೆ ಕೊಟ್ಟಂಗೆ ಈ ಫೋನ್ ನಂಬರ್ಗಳಿಗೆ ನೀವು ದೂರವಾಣಿ ಮೂಲಕ ಕರೆ ಮಾಡ್ಬೋದು, ವಿಚಾರಿಸ್ಕೋಬೋದು. ಮತ್ತೇನಾರ ಪ್ರಶ್ನೆಗಳಿದ್ದರೆ ನಿಮಗೆ ಫೋನಲ್ಲಿ ಕೇಳ್ಬೋದು. ಮತ್ತು ವೆಬ್ಸೈಟ್ ಇದೆ, ಅಲ್ಲೂ ಕೂಡ ಸಾಕಷ್ಟು ಮಾಹಿತಿ ಇದೆ. ನನ್ನ ಬಗ್ಗೆ ಏನು ಅಂತನ್ನುವಂಥ ಪರಿಚಯ ಅಂತನ್ನುವಂಥದ್ದು ಅಲ್ಲಿ Kampli Sheshagiri dot blogspot dot com ಅಂತ ಇದೆ. ಕೆಲವೊಬ್ರಿಗೆ ಗೊತ್ತಿರ್ಬೋದು, ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ನಾನು ಲೌಕಿಕದಲ್ಲಿದ್ದು ಎಮ್ ಟೆಕ್ ಮಾಡ್ಕೊಂಡು ಒಂದು ಕಾಲೇಜಲ್ಲಿ ಪ್ರೊಫೆಸರಾಗಿ ವರ್ಕ್ ಮಾಡ್ತಿದ್ದವನು. ಅಲ್ಲಿ ಕ್ವಿಟ್ ಮಾಡಿ ನನಗೆ ಈ ಮಾರ್ಗದಲ್ಲಿ, ಆಧ್ಯಾತ್ಮ ಮಾರ್ಗದಲ್ಲಿ ನಮ್ಮ ಗುರುಗಳ ಅನುಗ್ರಹದಿಂದ ಕೊನೆ ಐದು ವರ್ಷದಿಂದ ನಾನು ಮಧುಕರಿ ವೃತ್ತಿ ಮಾಡಿಕೊಂಡು ಮನೆಗಳಿಗೆ ಹೋಗಿ ಒಂದಿಷ್ಟು ಭಗವಂತನ ವಿಷ್ಣುವಿನ ಒಂದಿಷ್ಟು ಚರಿತ್ರೆಗಳನ್ನು ಉಪನ್ಯಾಸ ಮಾಡಿ, ಭಾಗವತ, ಉಪನಿಷತ್ತು, ಷೋಡಶಿ ಇತ್ಯಾದಿಗಳನ್ನು ಹೇಳಿ ಏನು ಕೊಡ್ತಾರೋ ಅದನ್ನು ಸ್ವೀಕಾರ ಮಾಡಿ ನಾನು ಜೀವನೋಪಾಯ ನಡೆಸ್ಕೊಂಡಿದ್ದೀನಿ. ಯಾವುದೇ ಬೇರೆ ಪೌರೋಹಿತ್ಯ ಆಗಿರ್ಬೋದು ಅಥವಾ ಮಠಗಳಿಗೆ ಹೋಗಿ ಪ್ರವಚನಗಳಾಗಿರ್ಬೋದು ಅಥವಾ ಊಟಗಳು ಎಲ್ಲವೂ ನಾನು ಸ್ವಯಂ ಪಾಕ ಮಾಡಿಕೊಂಡು ಭಗವಂತ ನಮ್ಮ ಗುರುಗಳ ಆಜ್ಞೆ ಮಾಡಿರೋದು ಮಧುಕರ ವೃತ್ತಿಯಲ್ಲಿರುವಂಥ ಆ ವೃತ್ತಿಯಲ್ಲಿ ಇದ್ದು ನಡೀತಾ ಇರಬೇಕಾದ್ರೆ ಒಂದಿಷ್ಟು ಜನ ಶಿಷ್ಯವರ್ಗ ಪ್ರಾಪ್ತಿಯಾಯಿತು. ಎಲ್ಲರೂ ಕೂಡ ಸಂತೋಷದಿಂದ ಪಾಠಗಳನ್ನು ಆಸ್ವಾದನೆ ಮಾಡ್ತಾ ಇಂಥದ್ದೊಂದು ನನ್ನ ಯೋಚನೆಗಳನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿದಾಗ ಸಂತೋಷದಿಂದ ಸ್ವೀಕಾರ ಮಾಡಿ ಇಲ್ಲಿ ತನಕ ತಂದಿದ್ದಾರೆ. ಇನ್ನು ಮುಂದೆ ಇನ್ನೂ ಒಂದಿಷ್ಟು ಸಾಧನಾ ವರ್ಗ ಅಂತನ್ನುವಂಥದ್ದು ಇದು ಸೇರಿ ಮುಂದುವರಿಬೇಕು ಅಂತ ಆಸೆ, ಭಗವಂತ ಮಾಡಿಸ್ತಾನೆ ಅನ್ನೋ ಭರವಸೆ. ಕೃಷ್ಣಾರ್ಪಣಮಸ್ತು.